Haveri ಜಿಲ್ಲೆ ಸವಣೂರು ತಾಲೂಕು ಜಲ್ಲಾಪುರದಲ್ಲಿ ಗ್ರಾಮ ಪಂಚಾಯಿತಿ ಆಸ್ತಿ ಕಬ್ಜಾ ಮಾಡಿಕೊಂಡ ಕರ್ಮಕಾಂಡ. ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡ ಗ್ರಾಮ ಪಂಚಾಯಿತಿಯ ಇಪ್ಪತ್ತೆಂಟು ಗುಂಟೆ ಗೌಟಾನ ಭೂಮಿ. ಗ್ರಾಮ ಪಂಚಾಯಿತಿಯ ಭ್ರಷ್ಟ ಕಾರ್ಯದರ್ಶಿ ಮತ್ತು ಅಭಿವೃದ್ಧಿ ಅಧಿಕಾರಿಗಳ ಕೈಚಳಕ. ಪಿಡಿಒ ಮತ್ತು ಕಾರ್ಯದರ್ಶಿಯ ಲಂಚದಾಸೆಗೆ ಸುಮಾರು ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಪಂಚಾಯಿತಿ ಆಸ್ತಿಯನ್ನ ನುಂಗಿದ ಮತ್ತು ಕಬ್ಜಾ ಮಾಡಿಕೊಂಡಿದ್ದು ಎಷ್ಟು ಹಣಕ್ಕೆ? ಅಕ್ರಮವಾಗಿ ಕಬ್ಜಾ ಮಾಡಿಕೊಂಡಿದ್ದ ಜಲ್ಲಾಪುರ ಗ್ರಾಮ ಪಂಚಾಯಿತಿ ಆಸ್ತಿಯ ಬಣ್ಣ ಬಯಲು ಮಾಡಿದ ಸಾಮಾಜಿಕ ಹೋರಾಟಗಾರ ಷಣ್ಮುಖಗೌಡ ಚಂದ್ರಗೌಡ ಹರಳಿಹಳ್ಳಿ. ಪ್ರಿಯ ಬಂಧುಗಳೇ, ತನ್ನಲ್ಲಿರುವ ಹಣ ಬುದ್ಧಿಯನ್ನ ಬಳಸಿ ಸಾರ್ವಜನಿಕರಿಗೆ ಉಪಯೋಗ ಮತ್ತು ಸ್ಕೂಲ್, ಅಂಗನವಾಡಿ, ದೇವಸ್ಥಾನಗಳಿಗೆ ಬಳಕೆಯಾಗಬೇಕಾಗಿದ್ದ ಪಂಚಾಯಿತಿ ಆಸ್ತಿಯನ್ನ ಕಬ್ಜಾ ಮಾಡಿಕೊಂಡ ಕಂಪ್ಲೀಟ್ ಕಹಾನಿ ವೀಕ್ಷಿಸಿ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.